ಆ ರಾತ್ರಿ ಕೋಣೆಯಲ್ಲಿದ್ದ ಮಂದವಾದ ಕೆಂಪು ದೀಪದ ಬೆಳಕು. ಕಿರಣ್ ಮತ್ತು ರಶ್ಮಿ ಮಂಚದ ಮೇಲೆ ಕುಳಿತಿದ್ದರು. ರಶ್ಮಿಯ ಮೈಯಲ್ಲಿದ್ದ ರೇಷ್ಮೆ ಸೀರೆಯು ಅವಳ ನಡುಕಕ್ಕೆ ತಕ್ಕಂತೆ ಜಾರುತ್ತಿತ್ತು. ಅವಳ ಕಣ್ಣುಗಳಲ್ಲಿ ಆಸೆ ಮತ್ತು ಆತಂಕದ ನಡುವೆ ಮನಸ್ಸಲ್ಲಿ ಏನೇನೋ ಆಸೆಗಳು ತುಂಬಿತ್ತು. ಕಿರಣ್ ಅವಳ ಹತ್ತಿರ ಸರಿದು ಅವಳ ಬೆನ್ನಿನ ಮೇಲೆ ತನ್ನ ಬೆರಳುಗಳನ್ನು ಮೆಲ್ಲನೆ ಇಟ್ಟ. ಆ ಸ್ಪರ್ಶಕ್ಕೆ ರಶ್ಮಿಯ ಮೈಯಲ್ಲಿ ಏನೋ ರೋಮಾಂಚನ. ಅವನು ಅವಳ ಕಿವಿಯ ಹತ್ತಿರ ಮುಖವೊಡ್ಡಿ ಅವಳ ಉಸಿರಾಟದ ಲಯವನ್ನು ಆಲಿಸುತ್ತಾ ಪಿಸುಗುಟ್ಟಿದ. "ರಶ್ಮಿ, ನಿನ್ನ ಈ ಭಯವೇ ನನಗೆ ಅತಿ ಹೆಚ್ಚು ಆಕರ್ಷಕವಾಗಿ ಕಾಣುತ್ತಿದೆ. ಆದರೆ ನೆನಪಿಡು, ನೀನು ಇಂದು ನೋವನ್ನು ಅನುಭವಿಸಲು ಬಂದಿಲ್ಲ, ಸುಖದ ಹೊಸ ಲೋಕವನ್ನು ನೋಡಲು ಬಂದಿದ್ದೀಯ. ನಾನು ನಿನ್ನನ್ನು ಹೂವಿನಂತೆ ನೋಡಿಕೊಳ್ಳುತ್ತೇನೆ. ಹೆಂಗಸರ ಹತ್ತಿರ ಹೋದಾಗ ಸಿಗುವ ಸುಖವೇ ಬೇರೆ, ಅದು ಎಲ್ಲಿಯೂ ಸಿಗುವುದಿಲ್ಲ." ಅವನು ಅವಳನ್ನು ಮೃದುವಾಗಿ ಹಾಸಿಗೆಯ ಮೇಲೆ ಮಲಗಿಸಿ, ಅವಳ ಕಣ್ಣುಗಳಿಂದ ಹಿಡಿದು ಪಾದದವರೆಗೆ ಪ್ರೀತಿಯಿಂದ ಸವರುತ್ತಾ ಹೋದ. ರಶ್ಮಿ ಮೆಲ್ಲಗೆ ತನ್ನನ್ನು ತಾನು ಮರೆತು ಅವನ ಬಾಹುಗಳಲ್ಲಿ ಸೇರಿದಳು. ಅವನು ಅತ್ಯಂತ ತಾಳ್ಮೆಯಿಂದ ಅವಳ ದೇಹದ ಪ್ರತಿ ಕಣವೂ ತನ್ನ ಸ್ಪರ್ಶಕ್ಕೆ ಸ್ಪಂದಿಸುವಂತೆ ಮಾಡಿದ. ಅವಳಲ್ಲಿ ನೈಸರ್ಗಿಕವಾದ ಆಸೆ ಹೆಚ್ಚಾದ ಅವಳ ಮನಸ್ಸು ತಾನಾಗಿಯೇ ಅವನನ್ನು ಆಹ್ವಾನಿಸಿತು. ಅತ್ಯಂತ ಮೃದುವಾಗಿ ಅವಳನ್ನು ಸೇರಿದಾಗ ರಶ್ಮಿ ಕಣ್ಣುಗಳನ್ನು ಬಿಗಿಯಾಗಿ ಮುಚ್ಚಿ ಅವನನ್ನು ಅಪ್ಪಿಕೊಂಡಳು. ನಿಧಾನವಾಗಿ ಅವಳು ಒಳಗೆ ಹಾಕಿದ. ಒಂದು ಕ್ಷಣ ಒಂದು ಸಣ್ಣ ಚುಚ್ಚಿದ ಅನುಭವ. ಆದರೆ ಅದಾದ ಮರುಕ್ಷಣವೇ ಅವಳಿಗೆ ಒಂದು ಬೆಚ್ಚಗಿನ, ಸುಂದರವಾದ ಭಾವನೆ ಆವರಿಸಿತು. ಕಿರಣ್ ಅವಳ ಹಿಡಿದುಕೊಂಡು "ನೋವಾಯಿತಾ?" ಎಂದು ಕೇಳಿದನು. ರಶ್ಮಿ ಅವನ ಎದೆ ಮೇಲೆ ಮುಖವೊಡ್ಡಿ "ಇಲ್ಲ, ಇದು ತುಂಬಾ ಖುಷಿಯಾಯ್ತು" ಎಂದು ಪಿಸುಗುಟ್ಟಿದಳು. ಅಂದು ಅವಳಿಗೆ ತಿಳಿಯಿತು, ಮೊದಲ ಬಾರಿಯ ಅನುಭವವು ಸಂಗಾತಿಯ ಮೃದುತ್ವ ಮತ್ತು ಪ್ರೀತಿಯ ಮೇಲೆ ಅವಲಂಬಿತವಾಗಿರುತ್ತದೆ ಹೊರತು ಕೇವಲ ಮಾಡುವುದರಲ್ಲಿ ಅಲ್ಲ. ಆ ನೋವಿನಲ್ಲೂ ಹೇಳಿಕೊಳ್ಳಲಾಗದ ಏನೋ ಒಂಥರ ಖುಷಿ ಇದೆ ಅಂತ.
ಮಾಡುವುದಕ್ಕೂ ಮೊದಲು ಒಬ್ಬರನ್ನೊಬ್ಬರು ತಿಳಿದುಕೊಂಡಿದ್ದರೆ ಒಳ್ಳೆಯದು. ಇದು ಹೆಂಗಸರ ದೇಹವನ್ನು ನೈಸರ್ಗಿಕವಾಗಿ ಮಾಡಲು ನಿಮಗೆ ಬೇಕಾದ ಹಾಗೆ ರೆಡಿ ಮಾಡುತ್ತೆ. ಇದರಿಂದ ನೋವು 90% ಕಡಿಮೆಯಾಗುತ್ತದೆ. ಕೆಲವು ಹೆಂಗಸರಿಗೆ ತುಂಬ ಚಿಕ್ಕದಿರುತ್ತೆ. ಯಾವಾಗಲೂ ಮೊದಲು ಮಾಡುವಾಗ ಸರಿಯಾಗಿ ಒಳಗೆ ಹೋಗದೇ ಇರೋ ಕಾರಣ ನೋವು ಬರುವುದು ಸಹಜ. ಆದರೆ ಪ್ರತಿದಿನ ಮಾಡುತ್ತಿದ್ದರೆ ಹೆಂಗಸರಿಗೆ ಯಾವುದೇ ನೋವಿಲ್ಲದೆ ಅದು ದೊಡ್ಡದಾಗಿ ನಿಮಗೆ ಸುಲಭವಾಗಿ ನಿಮಗೆ ಒಳಗೆ ಹೋಗುವಂತೆ ಆಗುತ್ತೆ. ಕೆಲವು ಹೆಂಗಸರಿಗೆ ದಿನ ಮಾಡುತ್ತಾ ಇದ್ದರೆ ತುಂಬಾನೇ ದೊಡ್ಡದಾಗಿ ಬಿಡುತ್ತೆ. ಪುರುಷನು ಅತಿಯಾದ ವೇಗ ಅಥವಾ ಬಲವಂತ ಮಾಡದೆ ಹೆಂಗಸರ ಅರ್ಥ ಮಾಡಿಕೊಂಡರೆ ಮೊದಲ ಅನುಭವವು ನೋವಿಗಿಂತ ಹೆಚ್ಚಾಗಿ ಸುಖಮಯವಾಗಿರುತ್ತದೆ. ನಿಧಾನವಾಗಿ ಮಾಡುವಾಗ ಒಳಗೆ ಹಾಕಬೇಕು. ಆಗ ನಿಧಾನವಾಗಿ ಒಳಗೆ ಹೋಗಿ ಕೂತರೆ ಮಾತ್ರ ನಿಮಗೆ ಮಾಡಲು ಸರಿಯಾಗಬಹುದು. ಗಾಬರಿಯಾಗದೆ ಭಯಪಡದೆ ನಿಧಾನವಾಗಿ ಮಾಡಿಕೊಳ್ಳಬಹುದು. ಮೊದಲ ಬಾರಿಗೆ ಮಾಡುವಾಗ ನೋವು ಅಥವಾ ಅಸ್ವಸ್ಥತೆ ಇರುವುದು ಮಾಮೂಲಿ. ಅದನ್ನು ಪ್ರೀತಿಯಿಂದ ಎದುರಿಸಿದರೆ ಅದು ನಿಮ್ಮಿಬ್ಬರ ನಡುವಿನ ಬಂಧವನ್ನು ಮತ್ತಷ್ಟು ಗಟ್ಟಿಗೊಳಿಸುತ್ತದೆ. ಆ ರಾತ್ರಿ ರಶ್ಮಿಗೆ ಅರ್ಥವಾಯಿತು, ಮೊದಲ ಬಾರಿ ನೋವು ಕೇವಲ ಒಂದು ನೆಪ. ಆದರೆ ಆ ನಂತರ ಸಿಗುವ ಸಂಗಾತಿಯ ಬೆಚ್ಚಗಿನ ಅಪ್ಪುಗೆ ಮತ್ತು ಪ್ರೀತಿಯೇ ಜೀವನದ ಅತ್ಯಂತ ಸುಂದರ ಕ್ಷಣ. ಸ್ನೇಹಿತರೆ, ಮೊದಲ ದಿನದಲ್ಲಿ ನೀವು ಭಯಪಡದೆ ನಿಧಾನವಾಗಿ ಒಬ್ಬರನ್ನೊಬ್ಬರು ಅರ್ಥ ಮಾಡಿಕೊಂಡು ಮಾಡಿದರೆ ಜೀವನ ಸುಖಮಯವಾಗಿರುತ್ತೆ. ಈ ಮಾಹಿತಿ ಇಷ್ಟವಾದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ. ಹೊಸದಾಗಿ ಮದುವೆಯಾಗಿರುವ ನಿಮ್ಮ ಸ್ನೇಹಿತರಿಗೂ ಈ ವಿಡಿಯೋವನ್ನು ಶೇರ್.